ಕೂಲಿ ನನ್ಮಗ, ಮನೆತನದ ಹೆಸರಿಲ್ದವನು, ಹೀಗೆ ಪುಷ್ಪರಾಜು ಎಲ್ಲರ ಮೂದಲಿಕೆಗೆ ಒಳಗಾದವನು, ಎಲ್ಲರಿಂದ ಬೈಗುಳಕ್ಕೆ ಒಳಗಾದವನು, ಎಲ್ಲರಿಂದ ಹಿಂಸೆಗೆ ಒಳಪಟ್ಟವನು ಇದೇ ಪುಷ್ಪರಾಜು. ನಾ ತಗ್ಗೋದೇ ಇಲ್ಲ ಅಂತ ಬಂದಂಥ Pushpa the rise cinema box ಆಫೀಸ್ನಲ್ಲಿ ಕಮಾಲ್ ಮಾಡಿದ್ದಲ್ಲದೆ ಭಾರತೀಯ ಸಿನಿ ಪ್ರೇಕ್ಷಕರನ್ನ ಹುಚ್ಚೆದ್ದು ಕುಣಿಯುವಂತೆ ಮಾಡಿತು. ಇಂತಹ ಪುಷ್ಪ ಭೂಮಿ ಮೇಲೆ ಬೆಳೆಯುವ ಬಂಗಾರ ರಕ್ತ ಚಂದನವನ್ನ ಕಳ್ಳಸಾಗಣೆ ಮಾಡೋ ಮೂಲಕ ಕೂಲಿ ಕೆಲಸಕ್ಕೆ ಸೇರ್ಕೊಂಡು ಅನಂತರ ಅದೇ ರಕ್ತ ಚಂದನವನ್ನ ಕಳ್ಳಸಾಗಾಣಿಕೆ ಮಾಡುವವರ ಸಿಂಡಿಕೇಟ್ಗೆ ಲೀಡರ್ ಹೇಗಾದ ಅನ್ನೋದೇ ಪುಷ್ಪ ಪಾರ್ಟ್ ಒನ್ನಲ್ಲಿ ನಿರ್ದೇಶಕ ಸುಕುಮಾರ್ ವಿವರವಾಗಿ ಹೇಳಿದ್ರು. ಹಾಗಾದ್ರೆ ವೀಕ್ಷಕರೇ, ಶ್ರೇಷ್ಠ ಕನ್ನಡದಲ್ಲಿ ನೋಡೋಣ ಪುಷ್ಪ ಟೂ ಮೂವಿ ಹೇಗಿದೆ, ಯಾವ ರೀತಿ ರೆಸ್ಪಾನ್ಸ್ ಬರ್ತಾ ಇದೆ, ನಮಗೇನನ್ನಿಸ್ತು, ಶ್ರೇಷ್ಠ ಕನ್ನಡದ ರಿವ್ಯೂನಲ್ಲಿ ಏನೆಲ್ಲ ಇದೆ, ಇದೆಲ್ಲ ನೋಡ್ತಾ ಹೋಗೋಣ. ಹಾಗಾದ್ರೆ ಪುಷ್ಪ ಟೂ ಕಥೆಯ ಹೈಲೈಟ್ಸ್ ಏನು ಅಂತ ನೋಡೋದಾದ್ರೆ, ಪುಷ್ಪರಾಜ್ ಎಳ್ಳಷ್ಟು ಬದಲಾಗಿರುತ್ತಿಲ್ಲ. ಕೂಲಿಯಾಗಿದ್ದಾಗ ಎಷ್ಟು ದಿಮಾಕಿತ್ತೋ, ನನ್ನ ಕಾಲನ್ನ ನನ್ನ ಕಾಲ್ ಮೇಲೆ ಹಾಕೊಂಡ್ರೆ ನೀನ್ ಯಾರು ಕೇಳೋಕೆ ಅನ್ನುವಷ್ಟು ದಿಮಾಕು ಈಗಲೂ ಇದೆ. ಹೆಲಿಕಾಪ್ಟರ್ನಲ್ಲಿ ಹಾರಾಡೋ ಆಗ್ಲೂ ಅಷ್ಟೇ ಅಷ್ಟೇ ದಿಮಾಕನ್ನ ಪುಷ್ಪರಾಜು ಉಳಿಸ್ಕೊಂಡಿದ್ದಾರೆ. ಆದರೆ ಪುಷ್ಪ ಎಷ್ಟೇ ಜೋರಿದ್ರೂ ಮಾತ್ರ ಮನೆತನದ ಹೆಸರಿಲ್ಲ ಎಂಬ ಹಳೆಯ ವಿಚಾರ ಬಂದಾಗ ಮತ್ತೆ ಮೌನಿಯಾಗ್ಬಿಡ್ತಾನೆ, ಒಳಗೊಳಗೆ ನೊಂದ್ಕೊಳ್ತಾನೆ. ಪತ್ನಿ ಶ್ರೀವಲ್ಲಿ ಎಂದರೆ ಪ್ರಾಣವನ್ನೇ ಬಿಡ್ತಾನೆ. ಅದು ಎಂಥದ್ದೇ ಸಮಯವಾಗಿರಲಿ ಅವಳ ಫೀಲಿಂಗ್ಸ್ಗೆ ಬೆಲೆ ಕೊಡ್ತಾನೆ. ಹೆಂಡತಿಗಾಗಿ ರಾಜ್ಯದ ಸಿ ಎಂ ಅನ್ನೇ ಚೇಂಜ್ ಮಾಡುವಷ್ಟು ತಾಕತ್ತು ಪುಷ್ಪನಿಗಿದೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಕತೆ ಯಾವ ರೀತಿ ಟ್ರಾವೆಲ್ ಆಗುತ್ತೆ, ಪುಷ್ಪ the rice ಯಾವ ರೀತಿ ರೈಸ್ ಆಗಿ ಈಗ ರೂಲ್ ಯಾವ ರೀತಿ ರೂಲ್ ಮಾಡ್ತಾ ಇದ್ದಾರೆ ಅಂತ. ಇಂತಹ ಪುಷ್ಪನಿಗೆ ಶತ್ರುಗಳ ಸಂಖ್ಯೆ ದ್ವಿಗುಣವಾಗಿದೆ. ರೆಡ್ ಸ್ಯಾಂಡಲ್ ಸ್ಮಗ್ಲಿಂಗ್ ಹಿಡಿತವನ್ನ ಪುಷ್ಪ ವಶಪಡಿಸಿಕೊಳ್ಳೋಕೆ ಸಿಂಡಿಕೇಟ್ ಬಣ ಕಾಯ್ತಾ ಇದೆ. ಆತ ಪುಷ್ಪನ ಬಾಯಿಂದ ಒಂದೇ ಒಂದ್ಸಲ ಸಾರಿ ಕೇಳಿಸ್ಕೊಂಡ್ರೆ ಸಾಕು ಎಂದು ಹಾತೊರೆಯುವ ಭನ್ವರ್ ಸಿಂಗ್ ಶೇಖಾವತ್ ಎಂಬ ತಿಕ್ಲು ಪೊಲೀಸ್ ಅಧಿಕಾರಿ ಇವರನ್ನೆಲ್ಲ ಪುಷ್ಪ ಮಟ್ಟ ಹಾಕ್ತಾನ ಅಥವಾ ತಾನೇ ಮಣ್ಣಾಗ್ತಾನ ಅನ್ನೋದೇ ಪುಷ್ಪ ದ ರೂಲ್ನ ಕತೆ. ಹಾಗಾದ್ರೆ ಸ್ಕ್ರೀನ್ ಪ್ಲೇ ಹೇಗಿದೆ, ಥ್ರಿಲ್ಲಿಂಗ್ ಏನಿದೆ, ಎಕ್ಸ್ಪೀರಿಯನ್ಸ್ ಥಿಯೇಟರ್ನಲ್ಲಿ ಯಾವ ರೀತಿ ಸಿಗುತ್ತೆ ಅಂತ ನೀವು ಕೇಳೋದಾದ್ರೆ, ನಿರ್ದೇಶಕ ಸುಕುಮಾರ್ ಕಳೆದ ಬಾರಿ ಪುಷ್ಪ ಒನ್ ಮಾಡಿದಾಗ ಕಥೆನ ನೀಟಾಗಿ ತೆರೆದಿಟ್ಟಿದ್ರು ಮತ್ತು ಪಾರ್ಟ್ ಟೂಗೆ ಬೇಕಾದ ಮುನ್ನುಡಿಯನ್ನ ಕೊಟ್ಟಿದ್ರು. ಆದರೆ ಪಾರ್ಟ್ ಟೂರಲ್ಲಿ ಹೆಚ್ಚು ಕತೆ ತಂಟೆಗೆ ನಿರ್ದೇಶಕರು ಹೋದಂತೆ ಕಾಣ್ತಾ ಇಲ್ಲ. ಪುಷ್ಪರಾಜನ ಜಾತ್ರಾ ಮಹೋತ್ಸವಕ್ಕೆ ಅರ್ಥಾತ್ ಬಿಲ್ಡಪ್ ಕೊಡೋದಕ್ಕೆ ಏನೆಲ್ಲ ಸರಕು ಬೇಕೋ ಅದರ ಮೇಲಷ್ಟೇ ಹೆಚ್ಚು ಗಮನ ನೀಡಿದ್ದಾರೆ. ಅಲ್ಲು ಅರ್ಜುನ್ ವೈಭವೀಕರಣಕ್ಕೆ ಜಾಸ್ತಿ ಒತ್ತು ನೀಡಲಾಗಿದೆ. ಇದು ಒಮ್ಮೊಮ್ಮೆ ನೀಡಿದ್ರೆ ಮಗದೊಮ್ಮೆ ನೀಡಿದ್ರೆ ಸುಸ್ತು ಹೊಡೆಸುತ್ತೆ.
ಇದಕ್ಕೆಲ್ಲ ಒತ್ತುಕೊಂಡಂತೆ ಸಿನಿಮಾ ಅವಧಿ ಬರೋಬ್ಬರಿ ಇನ್ನೂರು ನಿಮಿಷ ಇದೆ. ಸಿನಿಮಾ ಆರಂಭದಲ್ಲೇ ಕತೆ ತೆರ್ಕೊಳ್ಳೋದು ಜಪಾನ್ನಲ್ಲಿ. ಅನಂತರ ಅಲ್ಲಿಂದ ಕತೆ ಫ್ಲ್ಯಾಶ್ ಬ್ಯಾಕ್ಗೆ ಹೋಗುತ್ತೆ. ಸಿನಿಮಾ ಮುಗಿದು ಬಂದ ಮೇಲೂ ಪುಷ್ಪ ಜಪಾನ್ನಲ್ಲಿ ಏನಾದ ಅನ್ನೋ ಪ್ರಶ್ನೆಗೆ ಉತ್ತರವೇ ಇಲ್ಲ. ಇಂಥ ಅರ್ಧಂಬರ್ಧ ಸೀನ್ಗಳು ಸಾಕಷ್ಟಿವೆ. ಕೊನೆಗೆ ಬನ್ವರ್ ಸಿಂಗ್ ಶೇಖಾವತ್ ಪಾತ್ರಕ್ಕೂ ಸರಿಯಾದ ಜಸ್ಟಿಫಿಕೇಶನ್ ಸಿಗೋದಿಲ್ಲ. ತನ್ನ ಮಲ ಸಹೋದರನ ಜೊತೆಗಿನ ಪುಷ್ಪನ ಗುದ್ದಾಟ ಇಲ್ಲೂ ಕೂಡ ಮುಂದುವರೆದಿದೆ. ಅಲ್ಲಿ ಬರುವಂಥ ಒಂದಷ್ಟು ಎಮೋಷನಲ್ ಸೀನ್ಗಳಿಗೆ ಇನ್ನಷ್ಟು ಭಾವ ತೀವ್ರತೆ ಅವಶ್ಯಕತೆ ಇತ್ತು. ಅಂದರೆ ಇನ್ನೊಂದು ಸ್ವಲ್ಪ ಎಮೋಷನ್ ತುಂಬಬೇಕಿತ್ತು, ಆ ಕೊರತೆ ಎದ್ದು ಕಾಣ್ತಾ ಇದೆ. ಕೆಲವೊಂದು ಸೀನ್ಗಳು ಕನ್ನಡದ ಕಾಂತಾರ, ಕೆ ಜಿ ಎಫ್, ಕಾಟೇರ ಸಿನಿಮಾಗಳನ್ನು ನೆನಪು ಮಾಡುತ್ತೆ. ಇನ್ನು ದೇವಿಶ್ರೀ ಪ್ರಸಾದ್ ಅವರ ಸಂಗೀತ ಬಗ್ಗೆ ಬರೋದಾದರೆ ಅವರ ನಿರ್ದೇಶನದ ಹಾಡುಗಳು ಚೆನ್ನಾಗಿವೆ. ಆದರೆ ಕಿಸ್ಸಿಕ್ಕ ಫೀಲಿಂಗ್ಸ್ ಬರ್ತಾವಲ್ಲ ಫೀಲಿಂಗ್ಸ್ ಅಂತೆಲ್ಲ ಬರೋ ಸಾಂಗು, ಇದರ ಕೊರಿಯೋಗ್ರಫಿ ಏನೋ ನನಗಂತೂ ಕಿಕ್ ಕೊಡಲಿಲ್ಲ. ಮೈಕ್ರೋಸ್ಲಾಕ್ ಕುಬಾ ಬ್ರುಸೆಕ್ ಸಿನಿಮಾಟೋಗ್ರಫಿ ಮೆಚ್ಕೊಳ್ಳೋ ಅಂತಿದೆ. ಫೈಟ್ ಸೀನ್ಗಳು, ಕಾಡಿನಲ್ಲಿ ಬರೋ ಚೇಸಿಂಗ್ ಸೀನ್ಗಳನ್ನು ಅದ್ಭುತವಾಗಿ ಸೆರೆ ಹಿಡಿದಿದ್ದಾರೆ. ರಕ್ತಚಂದನದ ಸರಕನ್ನ ಪೊಲೀಸರಿಗೆ ಯಾಮಾರಿಸಿ ದೇಶ ದಾಟಿಸೋ ಸೀನ್ಗಳನ್ನು ಕೂಡ ಬಹಳ ಅದ್ಭುತವಾಗಿ ತೋರಿಸಿದ್ದಾರೆ. ಹಾಗೆ ನೋಡಿದ್ರೆ ಮಾಸ್ ಸಿನಿಮಾ ಪ್ರೇಮಿಗಳಿಗೆ ಒಂಥರ ಖುಷಿ ಕೊಡುವಂಥ ಸಿನಿಮಾನೇ ಪುಷ್ಪ. ಇನ್ನು ಅಲ್ಲು ಅರ್ಜುನ್ ಅವರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡುವಾಗ ಇಲ್ಲ, ಶ್ರೀಲೀಲಾ ಕಿಸಿಕ್ಕನೆ ಬಂದು ಹೋಗೋ ಒಂದು ಸಾಂಗ್ ಕೂಡ ಛಾಪ್ ಮೂಡಿಸಿದ್ದಾರೆ. ರಶ್ಮಿಕಾ ಮಂದಣ್ಣ ಅವರ ಸಿಕ್ಕಂಥ ಸ್ಕ್ರೀನ್ ಸ್ಪೇಸ್ಗೆ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಇಷ್ಟು ಓವರಾಲ್ ಶ್ರೇಷ್ಠ ಕನ್ನಡಕ್ಕೆ ಹೇಗನ್ನಿಸ್ತು ಪುಷ್ಪ ಟು ಅಂತ ಕೇಳೋದಾದರೆ, above average cinema, mass cine ಪ್ರೇಕ್ಷಕರಿಗೆ ಒಂದೊಳ್ಳೆ ಕಿಕ್ ಕೊಡುವಂಥ ಒಂದು ಇನ್ನೂರು ನಿಮಿಷದ ಡ್ರಾಮಾ ಇದು. ಒಂದು ರೀತಿಲಿ ಅನಿಸಿದ್ದಂತೂ ಇನ್ನೊಂದು ಸ್ವಲ್ಪ ಮಾಡ್ಬೋದಿತ್ತು, ಸುಕುಮಾರ್ ಅವರು ಕತೆ ಮೇಲೆ ಒತ್ತು ಕೊಡ್ಬೋದಿತ್ತು ಅಂತ ಅನಿಸಿದ್ದಂತೂ ನಿಜ.